Hi, hello, ನಮಸ್ಕಾರ ಎಲ್ರಿಗೂ. Welcome to our channel. So ಇವತ್ತು ಏನು ಡೇ ಇನ್ ಲೈಫ್ ಆ ಥರ ಎಲ್ಲ ಏನಿಲ್ಲ, ಒಂದು ಕುಕ್ಕಿಂಗ್ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಅವರೆಕಾಳು ಸೀಸನ್ ಅಂತೇಳಿ ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಸೊ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಸೊಗಡು, ಆ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ನನಗೆ ಅವರೆಕಾಳು ಹುಳಿ ಅಂತ ಹೇಳಿದ್ರೆ ತುಂಬ ಇಷ್ಟ. ನನ್ನ ಫೇವ್ರೇಟ್ ಡಿಶ್ ಅಂತಲೇ ಹೇಳ್ಬೋದು, ಫೇವ್ರೇಟ್ ಅಡುಗೆ ಕೂಡ. ಯಾವಾಗಲೂ ಅಮ್ಮ ಮಾಡಿಕೊಡ್ತಾರೆ. ಇವತ್ತು ನಾನೇ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ತರಕಾರಿ, ಸಾರಿ, ತರಕಾರಿ ಅಲ್ಲ, ಖಾರಕ್ಕೆ ಎಲ್ಲನೂ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೊತಿದ್ದೆ. ಆದರೆ ಇವತ್ತು ಎಲ್ಲ ಹಸಿ ಖಾರನೇ ಹಾಕಿ ರುಬ್ಬಿ ಮಾಡೋಣ ಅಂಥೇಳಿ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ನಿಮಗೂ ಇದು ಯೂಸ್ಫುಲ್ ಆಗುತ್ತೆ. ತುಂಬ ಟೇಸ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು ಸಾಂಬಾರು. ಸೊ ಈ ಥರ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಅಂಥೇಳಿ ಒಂದು ಸಿಂಪಲಾಗಿ ಇವತ್ತಿನ ಕುಕ್ಕಿಂಗ್ ವ್ಲಾಗನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೆ, ಸದ್ಯಕ್ಕೆ ರೈಸ್ ಮಾಡಿ ಏನೋ ಅವರೆಕಾಳು ಸಾಂಬಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದು ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ನಾನು ಸ್ವಲ್ಪನೇ ಇಲ್ಲಿ ಮಾಡ್ಕೊತಿರೋ ಕಾರಣ ನನಗೆ ಇಷ್ಟು ಏನು ಎರಡು ಈರುಳ್ಳಿ ಸಾಕು, ಚಿಕ್ಕ ಚಿಕ್ಕದು. ಫಸ್ಟು ಕುಕ್ಕರಲ್ಲಿ ಅವರೆಕಾಳನ್ನ ತೊಳೆದುಬಿಟ್ಟು ಅದಕ್ಕೊಂದು ಜೊತೆ ಒಂದು ಸಣ್ಣ ಸಣ್ಣ ಎರಡು ಆಲೂಗಡ್ಡೆನ ಹಾಕಿದ್ದೀನಿ ಅಷ್ಟೇ. ದೊಡ್ಡದಾದರೆ ಒಂದು ಹಾಕೋಣ ಅಂದ್ಕೊಂಡು ಹಾಕಿದೆ. ಮತ್ತು ಬದನೆಕಾಯಿ, ಮೂಲಂಗಿ ಅವೆಲ್ಲನೂ ಹಾಕ್ಕೋಬೋದು. ಎಲ್ಲ ತರಕಾರಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಅವೆರಡೇ ಹಾಕಿರೋದು. ಅವರೆಕಾಳು, ಆಲೂಗಡ್ಡೆ ಹಾಕಿ ಸ್ವಲ್ಪ ಕಲ್ಲುಪ್ಪನ್ನ ಇಲ್ಲಿ ಬಳಸಿದ್ದೀನಿ ಇವತ್ತು. ಕಲ್ಲುಪ್ಪನ್ನ ಹಾಕಿ ನೀರು ಹಾಕಿ ಇಟ್ಟಿದ್ದೀನಿ ಕುಕ್ಕರಲ್ಲಿ ಬೇಯೋಕ್ಕೆ. ಸೊ ಈ ಕಡೆ ಪಕ್ಕದಲ್ಲಿ ಹಂಗೆ ತರಕಾರಿ ಎಲ್ಲ ಖಾರಕ್ಕೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೊತಿದ್ದೆ. ಈ ಟೊಮೆಟೊ ಲೈಟಾಗಿ ವೈಟಾಗಿ ಆಗ್ಬಿಟ್ಟು ಹೋಗ್ಬಿಟ್ಟಿತ್ತು ಅನ್ನಿಸ್ತು. ಬಟ್ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಹಂಗೆ ಸೈಡ್ಗೆ ಎತ್ತಿಟ್ಬಿಟ್ಟೆ. ಸೊ ಇವಾಗಲ್ಲಿ ನಾನು ಒಂದು ಟೊಮೆಟೊ ಅಲ್ಲ, ಮುಕ್ಕಾಲು ಟೊಮೆಟೊನ ಯೂಸ್ ಮಾಡಿದ್ದೀನಿ. ಜೊತೆಗೆ ಹುಣಸೆಹಣ್ಣು ಬೇಕಾಗುತ್ತಲ್ಲ, ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಳ್ಳೋಣ ಅಂಥೇಳಿ ಟೊಮೆಟೊ ಒಂದು ಮುಕ್ಕಾಲು ಯೂಸ್ ಮಾಡಿದ್ದೀನಿ ಅಷ್ಟೇ. ಬೆಳ್ಳುಳ್ಳಿ ಒಂದು 4ರಿಂದ 5 ಗೆಡ್ಡೆ ಅನಿಸುತ್ತೆ. ಅಂದರೆ ಒಂದರಲ್ಲಿ ಅದನ್ನೇನಂತಾರೆ, ನಾಲ್ಕು ಪೀಸ್ ಅಂದ್ಕೊಳ್ಳಿ, ಆ ಥರ ಎತ್ಕೊಂಡು ಅದನ್ನು ಸಿಪ್ಪೆ ಸುಲಿದು ಇಟ್ಕೊತಿದ್ದೀನಿ. ಕೆಲವೊಬ್ರು ಜಜ್ಜಿ ಕೂಡ ಹಾಗೆ ಹಾಕ್ಕೊತಾರೆ ಒಟ್ಟು ಸಮೇತನೇ, ಹಾಗೂ ಮಾಡ್ಬೋದು. ಬಟ್ ನಾನಿಲ್ಲಿ ಸುಲ್ಕೊಂಡು ಹಾಕಿದ್ದೀನಿ. ತರ್ತರಿಯಾಗಿ ಬರೋದೇನು ಬೇಡ, ಪೇಸ್ಟ್ ಮಾಡ್ಕೊಳ್ಳೋಣ ಕ್ಲೀನಾಗಿ ಅಂತೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿ ಎತ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ. ಈ ಹಸಿ ಕೊಬ್ಬರಿನ ಯೂಸ್ ಮಾಡದೇ ಇರೋರು ಮತ್ತು ನಮ್ಗೆ ಬರೀ ಖಾರನೇ ಸಾಕು ಅನ್ನೋರು ಓಕೆ. ನನಗೆ ಸಾಂಬಾರಿಗೆಲ್ಲ ಕೊಬ್ಬರಿ ಇಟ್ಟು ಅಭ್ಯಾಸ, ನಿಮಗೂ ಗೊತ್ತು, ನನ್ನ ವ್ಲಾಗ್ಸ್ನ ನೋಡಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಾಗಿರುತ್ತೆ. ಸೊ ಕೊಬ್ಬರಿನ ಹಾಕ್ಕೊಂಡೆ ನಾನು ಏನು ಸಾಂಬಾರಿದ್ರು ಸ್ವಲ್ಪ ಆದರೂ ಯೂಸ್ ಮಾಡೇ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಆವಾಗಿಂದ ಅಭ್ಯಾಸ ಆಗಿಬಿಟ್ಟಿದೆ. ಸ್ವಲ್ಪ ಖಾರಕ್ಕೆ ಕೊಬ್ಬರಿ ತೊಗೊಂಡಿದ್ದೀನಿ. ಕೆಲವೊಬ್ರು ಕೊಬ್ಬರಿ ಹಾಲು ಕೂಡ ಯೂಸ್ ಮಾಡ್ತಾರೆ ಅಲ್ವಾ, ರುಬ್ಬಿಟ್ಟು ಹಾಲು ಮಾತ್ರ ತೊಗೊತಾರೆ, ಕೊಬ್ಬರಿ ಹಾಕೋದಿಲ್ಲ. ಬಟ್ ಹಿಂಗೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಕೊಬ್ಬರಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ, ಅಂದರೆ ಮಿಕ್ಸರ್ ಜಾರಲ್ಲೆಲ್ಲ ರುಬ್ಕೊಳ್ಳೋ ಕಾರಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ರುಬ್ಬಿಟ್ಟು ಆಮೇಲೂ ಹಾಕ್ಕೊಬೋದು ರುಬ್ಕೊಳ್ಳೋಕ್ಕೆ, ಹೆಂಗಾದರೂ ಒಂದೇ ಅಲ್ವಾ. ಸೊ ಹಾಗಾಗಿ ಅಡುಗೆ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಫಸ್ಟೆಲ್ಲ, ತುಂಬ ಕಮ್ಮಿ ನನಗೆ ಇದ್ರ ಅಡುಗೆ ಮಾಡೋದ್ರ ಮೇಲೆಲ್ಲ ಇಂಟ್ರೆಸ್ಟು. ಬಟ್ ಈಗೀಗ ಸ್ವಲ್ಪ ಇಂಟ್ರೆಸ್ಟ್ ಬಂದಿದೆ. ಬಟ್ ನಿಮಗೆ ಗೊತ್ತು, ಆಪ್ರೇಷನ್ ಆಗಿರೋ ಕಾರಣ ನಾನು ಏನೂ ಅಡುಗೆಗಳು ಏನೂ ಮಾಡ್ತಾ ಇರಲಿಲ್ಲ. ತುಂಬ ದಿನ ಆದಮೇಲೆ, ಹತ್ತತ್ರ ಒಂದು 3.5-4 ತಿಂಗಳಾದಮೇಲೆ ಅಡುಗೆನ ಮಾಡ್ತಾ ಇರೋದು, ಇವಾಗಲೇ ಮಾಡ್ತಾಯಿರೋದು. ಆದರೂ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಸೊ ಇವಾಗೆಲ್ಲ ಏನೇನು ಕಟ್ ಮಾಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಎಲ್ಲನೂ ಹಾಕಿ ಪೇಸ್ಟ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರೋದು. ಮತ್ತು ಇನ್ನೊಂದು ಹೇಳ್ಬೇಕು ನಾನು ನಿಮಗೆ, ಎಲ್ಲೂ ಕೂಡ ನಾನು ಅರ್ಶಿನ ಬಳಸಿಲ್ಲ. ಅದು ಸಾಂಬಾರು ಪುಡಿಗೇ ಜಾಸ್ತಿ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಬಳಸಿಲ್ಲ. ಸ್ವಲ್ಪ ಅರಿಶಿನ ಬೇಯಿಸ್ಬೇಕಾದ್ರೆ ಹಾಕ್ಕೊಂಡ್ರು ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇಲ್ಲೇನು ಫ್ರೈ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹಸಿ ಏನು ಜೀರಿಗೆ ಹಾಕೋಕೆ ಆಗೋದಿಲ್ಲ ಅಲ್ಲ, ಜೀರಿಗೆ ಸ್ವಲ್ಪ ಆದರೂ ಹುರ್ಕೊಂಡ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊ ಸ್ವಲ್ಪ ಜೀರಿಗೆನ ಫ್ರೈ ಮಾಡಿಕೊಂಡು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋದು ಸಾಂಬಾರು ಪುಡಿ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳೋಣ. ಅಂದರೆ ನೀವು ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ ರುಬ್ಬಿದಾಗ ಒಂಥರ ಟೇಸ್ಟ್ ಬರುತ್ತೆ, ಮತ್ತು ಹಾಗೆ ಹಸಿ ಹಾಕಿದಾಗ ಒಂದು ಟೇಸ್ಟ್ ಬರುತ್ತೆ. ನಂಗೆ ಎರಡು ಟೇಸ್ಟು ತುಂಬ ಇಷ್ಟ. ನಂಗೆ ಅಮ್ಮ ಮಾಡೋದು ಏನಿದು ಅವರೆಕಾಳು ಸಾಂಬಾರು ತುಂಬ ಇಷ್ಟ. ಆ ಥರನೇ ಮಾಡೋಣ ಅಂದ್ಕೊಂಡೆ, ಈ ಥರನೂ ಮಾಡೋಣ ಅಂತ ಅನಿಸಿ ಈ ಥರ ಮಾಡಿದ್ದೀನಿ. ಚೆನ್ನಾಗಿ ಬಂದಿತ್ತು, ಅದಕ್ಕೆ ಶೇರ್ ಮಾಡ್ಕೊತಿದ್ದೀನಿ. ಇದು ನಾನು ಆ್ಯಕ್ಚುಲಿ ಶಾರ್ಟ್ಸ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಏನು ಶೂಟ್ ಮಾಡ್ಕೊಂಡಿದ್ದು. ಸೊ ಚೆನ್ನಾಗಿ ಬಂದಿತ್ತು ರೆಸಿಪಿ. ಓಕೆ, ನಾನು ಲಾಂಗ್ ವೀಡಿಯೋನೇ ಶೇರ್ ಮಾಡ್ಕೊಳೋಣ, ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಿದ್ದೀನಿ. ಅವರೆಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು. ಈ ಕಡೆ ಖಾರ ರುಬ್ಕೊಳ್ಳೋ ಅಷ್ಟರಲ್ಲಿ ನೀವೇ ನೋಡ್ತಾ ಇದ್ದೀರಾ. ಸೊ ಅವರೆಕಾಳು ಮತ್ತು ಆಲೂಗಡ್ಡೆ ಎರಡೂ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂಥೇಳಿ ಬಾಣಲೆಲ್ಲೇ ಇಟ್ಟೆ. ಮತ್ತು ನಾನು ಕುಕ್ಕರಲ್ಲೇ ಮಾಡ್ಕೊಬೋದು, ಒಗ್ಗರಣೆ ಹೆಂಗಿದ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕೋಣ ಅಂತ ಬಾಣಲೆ ಇಟ್ಬಿಟ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಮತ್ತು ಕರಿಬೇವು, ಆಯಿಲು ಇಷ್ಟೇ ಯೂಸ್ ಮಾಡಿರೋದು, ಬೇರೆ ಏನು ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಆ ಥರ ಎಲ್ಲ ಏನು ಯೂಸ್ ಮಾಡಿಲ್ಲ. ಅದು ಬೇಕಿದ್ದರೂ ಕೂಡ ಹಾಕ್ಕೋಬೋದು ನೀವು. ಈ ಆಯಿಲ್ ಬಾಟ್ಲು ನಿಮ್ದು ಆಲ್ರೆಡಿ ನಾನು ತೋರಿಸಿದ್ದೀನಿ ನಿಮಗೆ, ಏನು ಅನ್ಬಾಕ್ಸಿಂಗ್ ವೀಡಿಯೋದಲ್ಲಿ, ಮೀಶೋದಲ್ಲಿ ತೊಗೊಂಡಿದ್ದು ಅಂಥೇಳಿ. ತುಂಬ ಚೆನ್ನಾಗಿದೆ, ನಂಗೆ ಅದು ನೋಡಿದ್ರೇ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿದೆ ಅದು. ಸೊ ಅದನ್ನು ಹಾಕ್ಬಿಟ್ಟು ಕರಿಬೇವು ಹಾಕಿ ನೆಕ್ಸ್ಟ್ ರುಬ್ಬಿರುವಂಥ ಖಾರನೆಲ್ಲ ಅದ್ರ ಜೊತೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತೇನಂತ ಹೇಳಿದ್ರೆ, ಅವರೆಕಾಳು ಬೆಂದಿತ್ತಲ್ವ ನೀರು, ಆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೋಬೇಕಿತ್ತು. ನಾನು ಒಂದೇ ಸರಿ ಹಾಕ್ಕೊಂಡಿದ್ದು ಸ್ವಲ್ಪ ತೆಳುವಾದಂಗೆ ಅನ್ನಿಸ್ತು. ಬಟ್ ಕಾಯೋ ಅಷ್ಟರಲ್ಲಿ ಸರಿ ಆಯಿತು. ನಾನು ಮಾಡಿದ ರೈಸ್ಗಲ್ವ, ಸೊ ಮುದ್ದೆಗಾಗಿದ್ದರೆ ಸ್ವಲ್ಪ ಗಟ್ಟಿ ಇರಬೇಕಿತ್ತು. ಬಟ್ ನನಗೆ ಅನ್ನಕ್ಕಾಗಿರೋ ಕಾರಣ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ನೀವು ಒಂದ್ಸರಿ ಟ್ರೈ ಮಾಡಿ. ಮತ್ತು ಇವತ್ತಿನ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಹಾಗೆ ಏನೋ ಒಂದು ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನನಗೆ ಇನ್ನೂ ಮೋಟಿವೇಟ್ ಸಿಗುತ್ತೆ, ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಇನ್ನೂ ಡೈಲಿ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ನೋಟಿಫಿಕೇಷನ್ ಸಿಗಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಬೆಲ್ ಬಟನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.
ಓಕೆನಾ? ಇದು ನೀವು ಇಷ್ಟು ಮಾಡಿದ್ರೆ ನನಗೆ ನೀವು ಮಾಡಿರುವಂತಹದ್ದು ಒಂದು ದೊಡ್ಡ ಹೆಲ್ಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ವರ್ಷದಿಂದ ಯೂಟ್ಯೂಬ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಸಕ್ಸಸ್ ಇನ್ನೂ ಸಿಗಲಿಲ್ಲ ಅನ್ನೋದೊಂದು ಬೇಜಾರಿದೆ. ಅದಕ್ಕೋಸ್ಕರ ಎಲ್ಲರನ್ನೂ ಕೇಳ್ಕೊತಿರೋದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂಥೇಳಿ. ಸೊ ಖಾರ ಎಲ್ಲ ಕಲಸಿ ಚೆನ್ನಾಗಿ ಕಾಯಿಸಿದ ಮೇಲೆ ಸಾಂಬಾರು ಈ ಹದಕ್ಕೆ ಬಂದಿದೆ. ಸೊ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ನನಗೆ ಸಾಂಬಾರು ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
ಹನಿ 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 ಮಂಜಿನ ಹನಿಯಾದೆ, ಕಣ ಕಣದಲ್ಲಿ ಕರಗಿ.